ಬನ್ನಿ ನೋಡೋಣ. ಅರಹತೊಳಲು ಕೈಮರದಲ್ಲಿ ಮಲ್ಲೇಶಪ್ಪನವರ ವಾಣಿಜ್ಯ ಮಳಿಗೆಯಲ್ಲಿದ್ದ ಆಭರಣ ಹಾಗೂ ಪೈಪ್ ಎರಡು ಅಂಗಡಿಗಳಿಗೆ ಕನ್ನ ಹಾಕಲಾಗಿದೆ. ಆಭರಣ ಸೇರಿದಂತೆ ಲಕ್ಷಾಂತರ ರೂಪಾಯಿ ನಗದು ದೋಚಿ ಖದೀಮರು ಪರಾರಿಯಾಗಿದ್ದಾರೆ. ಶನಿವಾರ ರಾತ್ರಿ ಚಿತ್ರದುರ್ಗದ shivamogga ರಾಷ್ಟ್ರೀಯ ಹೆದ್ದಾರಿಯ ಕೆಕೆ ರಸ್ತೆ ತಿರುವಿನಲ್ಲಿರುವ ರೇಣುಕಾಂಬ ಎಲೆಕ್ಟ್ರಿಕಲ್ ಅಂಗಡಿಯ ಹಿಂಬಾಗಿಲಿನ ರೋಲಿಂಗ್ ಶಟರ್ ಮುರಿದು ಒಳನುಗ್ಗಿರುವಂತಹ ಎಲೆಕ್ಟ್ರಿಕಲ್ ಅಂಗಡಿಯಲ್ಲಿಟ್ಟಿದ್ದಂತಹ 5 ಲಕ್ಷ ನಗದನ್ನು ದೋಚಿದ್ದಾರೆ ಕಳ್ಳರು. ಎಲೆಕ್ಟ್ರಿಕಲ್ ಅಂಗಡಿಯ ಶೌಚಾಲಯದ ಒಳಗಿನಿಂದ ಪಕ್ಕದಲ್ಲಿನ ಪ್ರಕಾಶ್ ಜ್ಯುವೆಲರಿ ಆಭರಣದ ಅಂಗಡಿಯ ಗೋಡೆಗೆ ಕನ್ನ ಕೊಯ್ದಿದ್ದಾರೆ. ಗೋಡೆ ಒಡೆದು ಒಳ ಹೋಗಿರುವಂತಹ ಕದೀಮರು ಬಂಗಾರದ ಅಂಗಡಿಗೆ ಒಳನುಗ್ಗಿ 150 ಗ್ರಾಂ ಬಂಗಾರದ ವಿವಿಧ ಆಭರಣಗಳು, ವಜ್ರದ ಒಡವೆಗಳು ಸೇರಿದಂತೆ 5 ಕೆಜಿ ಬೆಳ್ಳಿಯನ್ನ ದೋಚಿದ್ದಾರೆ. ಬಂಗಾರದ ಅಂಗಡಿಯಲ್ಲಿ ಕಳ್ಳತನವಾಗಿರುವ ಸ್ವತ್ತುಗಳು ಅಂದಾಜು ಮೌಲ್ಯ 18.55 ಲಕ್ಷ ಎಂದು ಅಂದಾಜು ಮಾಡಲಾಗಿದೆ. ಹೊಳೆಹೊನ್ನೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗೋಡೆ ಕೊರೆದು ಚಿನ್ನಾಭರಣದ ಅಂಗಡಿಗೆ ಕನ್ನ ಹಾಕಿರುವಂತಹ ಘಟನೆ shivamogga ಜಿಲ್ಲೆಯಲ್ಲಿ ನಡೆದಿದೆ. ಅರಹತೊಳಲು ಕೈಮರದಲ್ಲಿ ಮಲ್ಲೇಶಪ್ಪನವರ ವಾಣಿಜ್ಯ ಮಳಿಗೆಯಲ್ಲಿದ್ದ ಆಭರಣ ಹಾಗೂ ಪೈಪ್ನ ಎರಡು ಅಂಗಡಿಗಳಿಗೆ ಕನ್ನವನ್ನ ಹಾಕಲಾಗಿದೆ. ಆಭರಣ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ನಗದನ್ನ ದೋಚಿ ಕದೀಮರು ಪರಾರಿಯಾಗಿದ್ದಾರೆ. ಶನಿವಾರ ರಾತ್ರಿ ಚಿತ್ರದುರ್ಗ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಯ ಕೆಕೆ ರಸ್ತೆ ತಿರುವಿನಲ್ಲಿರುವ ರೇಣುಕಾಂಬ ಎಲೆಕ್ಟ್ರಿಕಲ್ ಅಂಗಡಿಯ ಹಿಂಬಾಗಿಲಿನ ರೋಲಿಂಗ್ ಶಟರ್ ಅನ್ನ ಮುರಿದು ಒಳನುಗ್ಗಿರುವಂತಹ ಕಳ್ಳರು ಎಲೆಕ್ಟ್ರಿಕಲ್ ಅಂಗಡಿಯಲ್ಲಿದ್ದಂತಹ 5 ಲಕ್ಷ ರೂಪಾಯಿ ನಗದನ್ನ ದೋಚಿದ್ದಾರೆ. ಜೊತೆಗೆ ಎಲೆಕ್ಟ್ರಿಕಲ್ ಅಂಗಡಿಯ ಶೌಚಾಲಯದ ಒಳಗಿನಿಂದ ಪಕ್ಕದಲ್ಲಿರುವಂತಹ ಚಿನ್ನಾಭರಣದ ಅಂಗಡಿಗೆ ಕನ್ನವನ್ನ ತೋಡಿದ್ದಾರೆ. ಕೊರೆದಿರುವಂತಹ ರೈತರು ಗೋಡೆ ಒಡೆದು ಒಳ ಹೋಗಿರುವಂತಹ ಕದೀಮ ರೈತರು ಬಂಗಾರದ ಅಂಗಡಿಗೆ ನುಗ್ಗಿ 150 ಗ್ರಾಂ ಬಂಗಾರದ ಆಭರಣ, ವಜ್ರದ ಆಭರಣ ಹಾಗೂ 5 ಕೆಜಿ ಬೆಳ್ಳಿಯನ್ನ ಎಗರಿಸಿದ್ದಾರೆ. ಇದರ ಒಟ್ಟು ಅಂದಾಜು ಮೌಲ್ಯ 18.55 ಲಕ್ಷ ಅಂತ ಅಂದಾಜು ಮಾಡಲಾಗಿದೆ. ಈ ಕುರಿತು ಹೊಳೆಹೊನ್ನೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.